Hi all, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸದ್ದು. ಈ ಹಬ್ಬಗಳಲ್ಲೆಲ್ಲ ಕೆಲಸ ಎಷ್ಟೇ ಮಾಡಿದ್ರೂ ಬೇಗ ಮುಗಿಯೋದೇ ಇಲ್ಲ ಅನ್ನುತ್ತೆ. ಒಂದಾದ್ಮೇಲೆ ಒಂದು ಕೆಲಸಗಳು ಕಾಯ್ತಾನೆ ಇರುತ್ತೆ ನಮ್ಮನ್ನು. ಹಾಗೆ ಲಾಸ್ಟ್ ವೀಕೆಲ್ಲ ಮನೆ ಕ್ಲೀನಿಂಗ್ ಆಯಿತು. ಇವಾಗ ನಾಳೆಗೆ ಡೆಕೋರೇಷನಿಗೆಲ್ಲ ಹೂವೆಲ್ಲ ಪೋಣಿಸ್ಕೊತಾ ಇತ್ತು. ಹಬ್ಬಗಳಲ್ಲಂತೂ ಹೂ ರೇಟು ಜಾಸ್ತಿನೇ ಆಗಿರುತ್ತೆ ಯಾವಾಗಲೂ ಕೂಡ. ನಾವೇನೋ ಅಂದ್ಕೊಂಡು ಹೋಗಿರ್ತೀವಿ ಮಾರ್ಕೆಟಿಗೆ, ಬಟ್ ಆದರೆ ಅಲ್ಲಿ ರೇಟೆಲ್ಲ ಕೇಳಿಬಿಟ್ಟು ಏನೇನೋ ಏನು ತೊಗೊಳಕ್ಕೆ ಹೋಗಿರ್ತೀವಿ ಅದನ್ನೆಲ್ಲ ಬಿಟ್ಟು ಬೇಡದೇ ಇರೋದೆಲ್ಲ ತೊಗೊಂಡು ಬಂದಿರ್ತೀವಿ. ಆ ಥರ ಆಗುತ್ತೆ ಒಂದೊಂದು ಸರಿ. ಈ ಥರ ಹಬ್ಬಗಳಲ್ಲೆಲ್ಲ ಮಾರ್ಕೆಟಲ್ಲಿ ಹೂ ಕಮ್ಮಿ ಸಿಗುತ್ತೆ, ಹಣ್ಣು ಕಮ್ಮಿ ಸಿಗುತ್ತೆ ಅಂತ ಅಂದ್ಕೊಂಡು ಹೋಗ್ತೀವಿ. ಬಟ್ ಆದರೆ ಏನಂದರೆ ಅಲ್ಲಿಗಿಂತ ನಮ್ಮ ಲೋಕಲ್ಸಲ್ಲೇ ಕಮ್ಮಿ ಇದ್ಬಿಡುತ್ತೆ ಒಂದೊಂದು ಸರಿ, ಗೊತ್ತೇ ಆಗೋದಿಲ್ಲ ರೇಟ್ಗಳೇ. ಇವತ್ತು ನಾನು ಸ್ವಲ್ಪ ನಾಳೆ ಹಬ್ಬಕ್ಕೆ ಅಂತಲೇ ಸೇವಂತಿಗೆ ಹೂವೆಲ್ಲ ತೊಗೊಂಬಂದಿದ್ದೆ, ಅದರಲ್ಲೇ ಹಾರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಒಂದೇ ಆಗೋದು ಅಂತ ಅಂದ್ಕೊಂಡಿದ್ದೆ, ಅದು ನೋಡಿದ್ರೆ ಎರಡು ಹಾರ ಆಯಿತು. ಹಾಗೆ ನಮ್ಮ ಗಿಡದಲ್ಲೂ ಸ್ವಲ್ಪ ಕಾಕಡ ಹೂವೆಲ್ಲ ಬಿಟ್ಟಿತ್ತು, ತ್ರೀ ಡೇಸಿಂದ ಹಾಗೆ ಎತ್ತಿಡ್ತಿದ್ದೋ, ಯೂಸ್ ಮಾಡಿರಲಿಲ್ಲ. ಅದು ಕೂಡ ಒಂದು ಮೂರು ಮಾರಾಗಿತ್ತು. ನಾವೇನು ಈ ಸರಿ ಹೂವಿಗೆಲ್ಲ ಅಷ್ಟು ಖರ್ಚು ಮಾಡಲಿಲ್ಲ, ಯಾಕಂದರೆ ನಮ್ಮದೇ ಗಿಡ ಇದ್ದಿದ್ದರಿಂದ ಕಾಕಡ ಮತ್ತು ದಾಸವಾಳ ಎಲ್ಲ ತುಂಬಾ ಬಿಟ್ಟಿತ್ತು, ಅದನ್ನೇ ಯೂಸ್ ಮಾಡಿಕೊಂಡು ಸ್ವಲ್ಪ.
ಈಗ ಎರಡು ಮೂರು ದಿವಸದಿಂದ ಅಂತೂ ತುಂಬಾ ಬಿಸಿಲಿದೆ. ಹಬೆಗೆಲ್ಲ ಒಂಥರ ಬಾಡೋದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಪಂಚೆ ಬಟ್ಟೆಗೆ ನೀರು ಹಾಕ್ಬಿಟ್ಟು ಕಟ್ಟಿಟ್ಕೊತಾ ಇದ್ದೀನಿ. ಇದು ಜ ಸ್ವಲ್ಪ ಜಾಸ್ತಿ ಹೂವು ಇರೋದ್ರಿಂದ ಫ್ರಿಜ್ಜಲ್ಲೂ ಕೂಡ ಇಡೋದಕ್ಕಾಗೋದಿಲ್ಲ. ಅದರಿಂದ ಈ ಥರ ನೀರು ಹಾಕಿ ಇಟ್ಕೊಂಡ್ರೆ ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಅದರಿಂದ ಈ ಥರ ನೀರು ಹಾಕಿ ಮುಚ್ಚಿಡ್ತಾ ಇದ್ದೀನಿ ಕಾಟನ್ ಪಂಚೆ ಬಟ್ಟೆಗೆ ಹಾಕಿ. ಹೂವೆಲ್ಲ ಕಟ್ಟಾದಮೇಲೆ ಇನ್ನು ನಾಳೆ ವರಮಹಾಲಕ್ಷ್ಮಿ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕಳಶನೂ ರೆಡಿ ಮಾಡಿ ದೇವ್ರ ಮನೆಯೂ ರೆಡಿ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತೇ ದೇವ್ರ ಮನೆ ರೆಡಿ ಮಾಡ್ಕೊಂಬಿಡೋಣ ಅಂತ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಸರಿ ಕ್ಲೀನ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸರಿ ಫೋಟೋ ಎಲ್ಲ ಒರೆಸ್ಕೊಂಡು ಬಟ್ಟೆ ಎಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೆ.
ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಹಾಗೇ ಮುಕ್ಕೋಣನೂ ಕೂಡ ರೆಡಿ ಮಾಡ್ಕೊಂಬಿಡೋಣ, ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಮುಕ್ಕೋಡನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ನಾನು ಯಾವಾಗಲೂ ಮುಕ್ಕೋಡೋಗೆಲ್ಲ ಸಿಂಪಲಾಗಿ ರೆಡಿ ಮಾಡ್ತೀನಿ, ಅಷ್ಟೇನು ಹೆವಿ ಗಾಡಿ ಥರ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಐಲೈನರಲ್ಲೇ ಇಟ್ಬಿಟ್ಟು ಗಂಧ ಕೆನ್ನೆಗೆ ಹಚ್ಬಿಟ್ಟು ಅದ್ರ ಮೇಲೆ ಅರಶಿನ ಇಡ್ತೀನಿ, ಯಾವಾಗಲೂ ಅಷ್ಟೇ ಮಾಡೋದು. ಹಾಗೆ ಈ ಸರಿನೂ ಸಿಂಪಲಾಗಿ ಮಾಡಿದ್ದೀನಿ. ನಂಗೆ ಪರ್ಸ್ನಲಿ ಈ ಹಬ್ಬದಲ್ಲಿ ಒಂದೇ ಒಂದು ವಿಷಯಕ್ಕಷ್ಟೇ ಸ್ವಲ್ಪ ತಲೆ ಬಿಸಿ ಆಗೋದು ಈ ನೆರಿಗೆ ಹಿಡಿಯೋದ್ರಲ್ಲಿ ಮಾತ್ರನೇ. ಒಂದೊಂದು ವರ್ಷ ತುಂಬಾ ಚೆನ್ನಾಗಿ ನೆರಿಗೆ ಬಂದುಬಿಟ್ಟಿರುತ್ತೆ, ಇನ್ನೊಂದೇನೋ ಇನ್ನೊಂದು ವರ್ಷಕ್ಕಾಗಲೇ ನೆರಿಗೆ ಬರೋದೇ ಇಲ್ಲ ಅದು ನೀಟಾಗಿ. ಅದು ಸೀರೆ ಮೇಲೂ ಡಿಪೆಂಡ್ ಆಗುತ್ತೆ, ಬಟ್ ಆದರೆ ಒಂದೊಂದು ಸರಿ ತುಂಬಾ ತಲೆ ಕೆಟ್ಟೋಗುತ್ತೆ. ಈ ಸರಿ ಸಿಂಪಲಾಗಿರೋ ಸೀರೆ ತೊಗೊಂಡಿರೋದ್ರಿಂದ ಸಾಫ್ಟ್ ಸಿಲ್ಕ್ ಇದು, ಅದರಿಂದ ನೀಟಾಗಿ ನೆರಿಗೆ ಬಂದಿದೆ. ಇದೇನು ಅಷ್ಟು ಆಟಾಡಿಸಿಲ್ಲ ಸೀರೆ. ಒಂದೊಂದು ಸರಿ ಬಾರ್ಡ್ರ್ ಸೀರೆ ಎಲ್ಲ ತೊಗೊಂಡಾಗ ಅದು ಸ್ವಲ್ಪ ನೆರಿಗೆ ಎಲ್ಲ ಹಿಡಿಯೋದೆಲ್ಲ ತುಂಬಾ ಕಷ್ಟ ಆಗಿಬಿಡುತ್ತೆ ಒಂದೊಂದು ಸರಿ. ನಾನು ಯಾವಾಗಲೂ ಟೂ ಸ್ಟೆಪ್ಸಲ್ಲೇ ಉಡ್ಸೋದು ಸ್ಯಾರಿನ. ನೆರಿಗೆ ಚೆನ್ನಾಗಿ ಬಂದರೆ ಸ್ಟೆಪ್ಪು ಚೆನ್ನಾಗಿ ಕಾಣುತ್ತೆ, ನೆರಿಗೆ ಏನಾದ್ರು ಚೆನ್ನಾಗಿ ಬಂದಿಲ್ಲ ಅಂದರೆ ಸ್ಟೆಪ್ಪೇ ಕಾಣೋದಿಲ್ಲ. ಅದರಿಂದ ಅಷ್ಟೇ ಸ್ವಲ್ಪ ನೆರಿಗೆ ನೀಟಾಗಿ ಹಿಡ್ಕೊಬೇಕು. ಆಲ್ಮೋಸ್ಟ್ ಎಲ್ಲರೂ ಇದೇ ರೀತಿ ಮಾಡ್ತಾರೆ ಅನಿಸುತ್ತೆ. ಹಿಂದಿನ ದಿವಸನೇ ನೆರಿಗೆಲ್ಲ ಹಿಡ್ದಿಟ್ಕೊಂಡು ನೆಕ್ಸ್ಟ್ ಡೇಗೆ ಅಲಂಕಾರ ಎಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊತಾರೆ ಅನಿಸುತ್ತೆ. ಯಾಕಂದರೆ ಪೂಜೆನ ಬೆಳಗ್ಗೆನೇ ಮಾಡಬೇಕಾಗಿರುತ್ತಲ್ಲ, ಅದರಿಂದ ಹಾಗೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅಷ್ಟೇನೆ ನೈಟೇನೆ ನೆರಿಗೆ ಎಲ್ಲ ಹಿಡ್ದು ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನು ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೋಬೋದಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅದ್ರ ಜೊತೆಗೆ ರಂಗೋಲಿ ಎಲ್ಲ ಹಾಕೋದೆಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದರಿಂದ ನಾವು ಎಷ್ಟು ಬೇಗ ಇದ್ದರೂ ಕೂಡ ಲೇಟ್ ಆಗೇ ಹೋಗ್ಬಿಡುತ್ತೆ. ಅದರಿಂದ ನೆರಿಗೆ ಎಲ್ಲ ನೈಟೇ ಸ್ಯಾರಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಫಸ್ಟೇ ನೆರಿಗೆ ಎಲ್ಲ ಹಿಡ್ದು ಇಟ್ಕೊಂಡ್ಬಿಡ್ತೀನಿ ನಾನು ಯಾವಾಗಲೂ ಅಷ್ಟೇ. ನೆರಿಗೆಲ್ಲ ಹಿಡ್ಕೊಂಡು ಈ ಥರ ಬಿಂದಿಗೆಗೆ ಈ ಥರ ಕಟ್ಕೊಂಡು ನೆರಿಗೆನ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಟೂ ಸ್ಟೆಪ್ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಸಿಕ್ಸ್ಟಿ ಪರ್ಸೆಂಟ್ ಸ್ಯಾರಿ ಇರಬೇಕು, ಇನ್ನೊಂದು ಕಡೆ ಫಾರ್ಟಿ ಪರ್ಸೆಂಟ್ ಇರಬೇಕು. ಆ ಥರ ಬಿಂದಿಗೆಗೆ ಕಟ್ಕೊಂಡು ನೆರಿಗೆನೆಲ್ಲ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು, ತುಂಬಾ ಚೆನ್ನಾಗಿ ಬರುತ್ತೆ. ನನಗೂ ಇದು ಕೂರಿಸೋದ್ರ ಬಗ್ಗೆ ಅಷ್ಟು ಏನು ಪರ್ಫೆಕ್ಟಾಗಿ ಗೊತ್ತು ಅಂತ ಏನು ಹೇಳಲ್ಲ. ನಾನು ವರ್ಷ ವರ್ಷ ಒಂದೊಂದನ್ನು ಕಲ್ತ್ಕೊಂಡು ಅದೇ ರೀತಿ ಮಾಡ್ಕೊತಾ ಇದ್ದೀನಿ ಅಷ್ಟೇ.
ಈ ವರ್ಷವೂ ಹಾಗೆ ಕೆಲವೊಂದು ವಿಷಯಗಳನ್ನು ಕಲ್ತಿದ್ದೀನಿ, ಅದೇನಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ವಿಡಿಯೋಸ್ ನೋಡ್ತಿರೋರೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನ ವಿಡಿಯೋಸ್ ಏನಾದ್ರು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಾದ್ಮೇಲೆ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ, ಲೈಕ್ ಮಾಡಿ. ಫೈನಲ್ ಲುಕ್ ಈ ಥರ ಬಂದಿದೆ. ಇದು ಇನ್ನೊಂದು ಸ್ವಲ್ಪ ಬೆಳಗ್ಗೆಗೆ ಅರೇಂಜ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ಅಲಂಕಾರ ಎಲ್ಲ ಮಾಡೋದಿದೆ. ಇದ್ರದ್ದು ಕಂಟಿನ್ಯೂಷನ್ ವ್ಲಾಗಿಗೋಸ್ಕರ ಫಾಲೋ ಮಾಡಿ. Thank you for watching. See you the next vlog. Bye.